ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ತಲಕಾಡು ಚಿಕ್ಕರಂಗ ಗೌಡ್ರಿಗೆ ಮತ್ತು ಚೇತನ್ ಸರ್ಗೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿ ಇರುವಂತಹ ಎಲ್ರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ಎಷ್ಟೋ ವಿಚಾರಗಳನ್ನು ಚಿಕ್ಕರಂಗೇಗೌಡರಿಂದ ತಿಳ್ಕೊಂಡೆ. ಖಂಡಿತ ಇಷ್ಟ ಇಷ್ಟೊಂದು ಜ್ಞಾನ ಇರುವಂಥವರು ಜೊತೆಯಲ್ಲಿ ನಾವಿರೋದಕ್ಕೆ ಖುಷಿ ಪಡಬೇಕಾಗತ್ತೆ. ಮತ್ತು ಚೇತನ್ ಸರು ಅಷ್ಟೇ, ವಿದೇಶದಲ್ಲಿ ಇವತ್ತು ವಿದ್ಯಾಭ್ಯಾಸವನ್ನು ಮಾಡಿ ಅಲ್ಲಿ ಬೆಳ್ಕೊಂಡು ನಾನು ಇವತ್ತು ಮತ್ತೆ ಕರ್ನಾಟಕದಲ್ಲಿ ಬಂದು ಕನ್ನಡವನ್ನು ಕಟ್ಟಬೇಕು, ಕರ್ನಾಟಕದಲ್ಲಿರುವಂತಹ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಒಂದು ಕಡೆ ಜಾತಿ ಅಂತ ಮತ್ತೆ ಒಂದು ಕಡೆ ಬಡತನವನ್ನು ಉಳ್ಳವರಿಂದ ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ ಅಂತೇಳಿ ಭಾಳ ಅರ್ಥಪೂರ್ಣವಾದಂತಹ ವಿಚಾರಗಳನ್ನು ನಮ್ಮ ಶಿವರಾಮೇಗೌಡರು ಮತ್ತು ಚೇತನ್ ಸರು, ಚಿಕ್ಕರಂಗೇಗೌಡರು ಎಲ್ಲರೂ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಕನ್ನಡ ಯಾಕೆ ನಶಿಸಿ ಹೋಗ್ತಾ ಇದೆ ಅನ್ನೋದಕ್ಕೆ ತುಂಬ ಕಾರಣಗಳೇನಿಲ್ಲ. ನಮ್ಮನ್ನಾಳುವಂತಹ ಸರ್ಕಾರ, ಚೇತನ್ ಸರ್ ಹೇಳಿದ್ರು, ನಮ್ಮ ಹಿಡಿತಕ್ಕೆ ಸರ್ಕಾರ ಬರಬೇಕು, ಆಗ ನಾವು ಏನು ಬೇಕು ಬದಲಾವಣೆ ಮಾಡಬೇಕು, ಮಾಡಬಹುದು ಅಂತ ಹೇಳಿದ್ರು. ಖಂಡಿತ ಅಲ್ವಾ? ಇವತ್ತು ಕಾರ್ಮೆಂಟ್ ಶಾಲೆಗಳು, ಖಾಸಗಿ ಶಾಲೆಗಳು ಎಲ್ಲಿ ನೋಡಿದ್ರು ಅವೇ ತಲೆ ಎತ್ತಿರೋದ್ರಿಂದ ನಮ್ಮ ಶಾಲೆಗಳಲ್ಲಿ ಇಲ್ಲಿ ಇರುವಂಥ ಎಷ್ಟು ಜನ ಸರ್ಕಾರಿ ಶಾಲೆಗಳಲ್ಲಿ, ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ನಮ್ಮನ್ನೂ ಒಳಪಡದಂತೆ ಎಷ್ಟು ಜನ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡವನ್ನು ಕಲಿಸ್ಲಿಕ್ಕೆ ಶಾಲೆಗಳಲ್ಲಿ ಹೋಗಿ ಕಳಿಸಿದ್ರೆ ಹೇಳಿ? ಯಾರೂ ಇಲ್ಲ. ಯಾಕೆ ಕನ್ನಡ ಕಲಿಸ್ಬೇಕು ಅನ್ನೋದು ನನಗೂ ಇದೆ, ನಿಮಗೂ ಇದೆ. ಆದರೆ ಇವತ್ತಿನ ಖಾಸಗಿ ಶಾಲೆಗಳು ಬಹುತೇಕ ರಾಜಕಾರಣಿಗಳದ್ದು ಮತ್ತು I A S I P S ಅಧಿಕಾರಿಗಳದ್ದೇ ಇದ್ದಾವೆ. ಕನ್ನಡ ಹೇಗೆ ಬೆಳೆಯುತ್ತೆ? ನಮ್ಮ ಮಕ್ಕಳಿಗೆ ಇವತ್ತು ಕನ್ನಡ, ಇವತ್ತು ನನ್ನ ಮಗಳಿಗೆ ಕನ್ನಡ ಮಾತಾಡಬೇಕು ಅಂದರೆ ಯೋಚನೆ ಮಾಡ್ತಾರೆ. ಚೇತನ್ ಸರ್ ಹೇಳಿದ್ದನ್ನ ಅವರು ಅವ್ರು ಮಾಡಿದ ತಪ್ಪನ್ನು ಅವ್ರು ಹೇಳಿದಾಗ ಖಂಡಿತ ನನಗದು ಅರಿವಾಗ್ತಾ ಇದೆ. ನಮ್ಮ ಮಕ್ಕಳಿಗೆ ಇವತ್ತು ಕನ್ನಡ ಕಲಿಬೇಕು ಅಂದರೆ ಅವ್ರಿಗೆ ತಲೆನೋವಾಗಿದೆ. ನಾನು ಅದನ್ನು ತಿದ್ದಿ ಮತ್ತೆ ಕನ್ನಡಕ್ಕೆ ಬೇರೆ ಒಂದು ಕನ್ನಡ ಕಲಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ನಿಜವಾದ ಕನ್ನಡಿಗರಿಗೆ ಭಾಳ ಬೇಸರ ಆಗುತ್ತೆ. ಇವತ್ತು ಕನ್ನಡ ಉಳಿಸ್ಬೇಕು ಅಂತ ಇಂಥ ಒಂದು ಕಾರ್ಯಕ್ರಮಗಳು ಒಂದಷ್ಟು ಹೋರಾಟಗಾರರಿಂದ ಮಾತ್ರನೇ ಕನ್ನಡ ಉಳಿಸುವಂಥ ಪ್ರಯತ್ನ ಆಗ್ತಾ ಇದೆ. ತುಂಬ ಬದಲಾವಣೆ ಆಗ್ತಾ ಇಲ್ಲ, ಕನ್ನಡ ಉಳಿಸೋದಕ್ಕೆ ಪ್ರಯತ್ನ ಆಗ್ತಾ ಇದೆ. ಒಂದಷ್ಟು ಜನ ಚಿಕ್ಕರಂಗೇಗೌಡರು ಭಾಳ ಅರ್ಥಪೂರ್ಣವಾಗಿ ಹೇಳಿದ್ರು, ಕನ್ನಡ ಹೆಸರು ಹೇಳ್ಕೊಂಡು ನಾವು ಮನೆ ಕಟ್ಕೋಬಾರ್ದು, ಕನ್ನಡಕ್ಕೆ ನಮ್ಮ ಕೊಡುಗೆ ಏನಿದೆ, ಜೀವ ಇರೋವರೆಗೂ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಮ್ಮ ಯೋಗ್ಯತೆ ಏನಿದೆ ನಾವು ಕನ್ನಡಕ್ಕಾಗಿ ದುಡಿಬೇಕು ವಿನಃ ಕನ್ನಡದ ಹೆಸರು ಹೇಳಿ ನೂರಾರು ಕೋಟಿ ಮನೆ ಕಟ್ಕೊಂಡು ಹತ್ತಾರು ಕೋಟಿ. ಸರಿ ಮೇಡಮ್.